ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಬಂದೈತೆ, mini tractor Mahindra Oja twenty one thirteen, ಮೂವತ್ತು ಎಚ್ ಪಿ ಬರುತ್ತೆ ನಾ ಗಾಡಿ ನಿಮಗೆ. ಇದು ತರ್ಟೀನ್ ಡಿ ಐ ಅಂತ ಎರಡು ಸಾವಿರದ ಇಪ್ಪತ್ತೈದು ಮಾಡಲ್ ಗಾಡಿ ಬರುತ್ತೆ ನಿಮಗೆ. ಹೊಸ ಗಾಡಿ, ಮೂವತ್ತು ಎಚ್ ಪಿ ಬರುತ್ತೆ ಇಂಜಿನ್ನು. ಗಾಡಿ ಕೇವಲ ಮುನ್ನೂರ ನಲ್ವತ್ತು ಗಂಟೆ ರನ್ನಿಂಗ್ ಆಗಿದೆ ಅಷ್ಟೇ ಓಡಿರೋದು. ಗಾಡಿ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ ಗಾಡಿಗೆ. ಗಾಡಿದ ಇನ್ಸೂರೆನ್ಸು, ಎಫ್ ಸಿ ಎಲ್ಲ ರನ್ನಿಂಗಲ್ಲಿದೆ. ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ಚು ಕೊಟ್ಟಿದ್ದಾರೆ ಗಾಡಿಗೆ. ಇದು ಗಾಡಿ ಬಂದಿರೋದು ಬಿಜಾಪುರದಲ್ಲಿ ಐತೆ, ಬಿಜಾಪುರ ಲೊಕೇಶನು. ಗಾಡಿ ಕೇವಲ ಕೇವಲ ಎಂಟು ತಿಂಗಳ ಗಾಡಿ ಆಗಿದೆ ಇದು. ಎಂಟು ತಿಂಗಳಾಗೈತೆ ಗಾಡಿ ಬಂದು. ಗಾಡಿಗೆ ಪ್ರೈಸ್ ಹೇಳ್ತಿರೋದು ಬಂದವರು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ನೆಗೋಷಿಯೇಟ್ ಆಗುತ್ತೆ, ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ನಾಲ್ಕು ಎಂಬತ್ತು ಹೇಳ್ತಾ ಇದ್ದಾರೆ. ನಿಮಗೆ ಗಾಡಿ ಬೇಕು ಅಂದರೆ ವೀಡಿಯೋ ನೋಡ್ತಿರ್ತಲ್ಲ, ವೀಡಿಯೋ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿರ್ತೀವಿ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಗಾಡಿ ನಂಬರ್ ಸಿಗುತ್ತೆ. Mahindra Oja ಗಾಡಿ, ಎರಡು ಸಾವಿರದ ಇಪ್ಪತ್ತೈದು ಮಾಡಲು. ಇನ್ನು ಉಡ್ಡ ಬಂಪರು ಏನು ಕಟ್ಟಿಲ್ಲ ಗಾಡಿಗೆ. ಟೈರನ್ನು ಹಂಡ್ರೆಡ್ ಪರ್ಸೆಂಟ್ ಐತೆ. ಮತ್ತು ಇಂಜಿನು ಒಂದೇ ಕೊಡ್ತಾ ಇರೋದು. ಇಂಜಿನ್ ಜೊತೆ ನಿಮಗೆ ಸಾಮಾನು ಏನು ಸಿಗ್ತಾ ಇಲ್ಲ, ಇಂಜಿನ್ ಒಂದೇ ಬರ್ತದೆ. ಮತ್ತು ಫೋರ್ ಇಂಟು ಫೋರ್ ಬರುತ್ತೆ ಇದು, ಫೋರ್ ಬೈ ಫೋರ್ ಗಾಡಿ ಇದು. ಇಂಜಿನ್ ಒಂದೇ, ಇನ್ನು ಉಡ್ಡ ಬಂಪರು ಆ ಥರ ಏನಿನ್ನು ಕಟ್ಸಿಲ್ಲ. Mini tractor thirteen H P ಗಾಡಿ, ಕೇವಲ ಕಮ್ಮಿ ಓಡಿದೆ ಗಾಡಿ. ಮುನ್ನೂರ ನಲ್ವತ್ತು ಗಂಟೆ ಓಡೈತೆ ಅಷ್ಟೇ ಓಡಿರೋದು. ಗಾಡಿ ನೀಟಾಗೈತೆ. ಎಲ್ಲೋ ಒಂದು ಡೆಂಟು ಕ್ರಾಚಸ್ಸು, ಇಂಜಿನ್ ಕಂಡೀಷನ್ನು, ಗಾಡಿದು ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗಲ್ಲಿದೆ. ಬಿಜಾಪುರದಲ್ಲೈತೆ ಗಾಡಿ. ತರ್ಟೀನ್ ಎಚ್ ಪಿ ಬೇಕಾಗಿರೋ ಮಿನಿ ಟ್ರ್ಯಾಕ್ಟರು ತೋಟದಲ್ಲಿ ಮತ್ತು ಓನ್ ಯೂಸು ಆರಾಮಾಗಿ ಮಾಡ್ಬೋದು ಈ ಗಾಡಿಯಲ್ಲಿ. ಒಂದು ಚಿಕ್ಕ ಟ್ರಾಲಿ ಮಾಡಿಕೊಂಡ್ರೆ ನಿಮಗೆ ಓನ್ ಯೂಸ್ಗೆ ಮತ್ತು ನಿಮ್ಮ ಒಂದು ಒಂದು ಐದರಿಂದ ಐದು ಎಕರೆ ಆರಾಮಾಗಿ ಓನ್ ಯೂಸಿಗೆ ಕೆಲಸ ಮಾಡ್ಕೊಳ್ಬೋದು ಈ ಗಾಡಿಯಲ್ಲಿ. ನಿಮಗೆ ಸ್ವಂತ ದುಡಿಮೆಗೆ, ಬಾಡಿಗೆಗೆ ಹೋಗ್ಬೋದು. ಅಂದರೆ ಮೇನ್ ಯೂಸ್ ಕೂಡ ತುಂಬ ಯೂಸ್ ಆಗುತ್ತೆ ಗಾಡಿ ಇದು. ಮಿನಿ ಟ್ರ್ಯಾಕ್ಟರು ಬಿಜಾಪುರದಲ್ಲಿ ಐತೆ. ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಟ್ವೆಂಟಿ ಫೈವ್ ಮಾಡಲು, ಸಿಂಗಲ್ ಓನರ್ ಗಾಡಿ. ನಾವು ಬಂಪರ್ ಏನು ಕಟ್ಸಿಲ್ಲ, ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ, ಈ ಗಾಡಿ ಬೇಕು ಅಂತ ಇದ್ದರೆ, ನಾಲ್ಕು ಎಂಬತ್ತು ಹೇಳ್ತಾ ಇದ್ದಾರೆ. ನಮ್ಮ Vehicles Dealer ಚಾನಲ್ ಕಡೆಯಿಂದ ಹೋದರೆ ಲೋನ್ ಕೂಡ ಸಿಗುತ್ತೆ ಮತ್ತು ಪ್ರೈಸು ಹೆಚ್ಚು ಕಮ್ಮಿ ಆಗುತ್ತೆ, ನೆಗೋಷಿಯೇಟ್ ಮಾಡಿಕೊಡ್ತಾರೆ. ಯಾರು ಇಂಟ್ರೆಸ್ಟ್ ಇದ್ದರೆ ನೀವು ನೋಡ್ತಾ ವಿಡಿಯೋ ಕೆಳಗಡೆ ಓನರ್ ನಂಬರ್ ಐತೆ ಟೈಟಲಲ್ಲಿ, ಆ ನಂಬರ್ ಕಾಲ್ ಮಾಡಿ, ನಮ್ಮ ಹೆಸರು ಹೇಳಿ, ನಮ್ಮ ಚಾನಲ್ದು, ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. Thank you.